ಹಾಯ್ ಎಲ್ಲರಿಗೂ ನಮಸ್ಕಾರ. ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ವ್ಲಾಗ್ಗೆ ಸುಸ್ವಾಗತ ಸ್ನೇಹಿತರೆ. ಸೊ ಇವತ್ತಿನ ವಿಡಿಯೋ ಟಾಪಿಕ್ ಏನಪ್ಪಾ ಅಂತ ಅಂದ್ರೆ, ಆ, ಕೆಲವೊಂದು ಕಮೆಂಟ್ ಅಲ್ಲಿ ಕೇಳ್ತಿದ್ರಿ, ಬೇರೆ ಡಿಸ್ಟಿಕ್ ಇಂದ ಬಂದು ಗಾ ತಂದು ಗಾಡಿನ ಬೆಂಗಳೂರಲ್ಲಿ ರನ್ ಮಾಡ್ಬೋದಾ ಅಂತ. ಫಾರ್ ಎಕ್ಸಾಂಪಲ್ ಮಂಗಳೂರು ಆಗಿರ್ಲಿ ಅಥವಾ ಮೈಸೂರು ಆಗಿರ್ಲಿ, ಸೊ ಅಲ್ಲಿಂದ ಗಾಡಿ ತಗೊಂಬಂದ್ಬಿಟ್ಟು ನಾವು ರೀ ರಿಜಿಸ್ಟರ್ ಮಾಡ್ಕೊಂಡು ಬೆಂಗಳೂರಲ್ಲಿ ಗಾಡಿ ರನ್ ಮಾಡ್ಬೋದಾ ಅಂತ ಕೇಳ್ತಿದ್ರಿ. ಸೊ ಅದ್ರ ಬಗ್ಗೆನೇ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಣ. ಮೊದಲನೇದಾಗಿ ಹೇಳ್ಬೇಕು ಅಂತಂದ್ರೆ ರನ್ ಮಾಡ್ಬೋದು. ಅದಕ್ಕೆ ಕೆಲವೊಂದು ರೂಲ್ಸ್ ಇದಾವೆ. ಸೊ ಕೆಲವೊಂದು ಪ್ರೋಸೆಸ್ ಎಲ್ಲ ಮಾಡ್ಕೊಂಡ್ರೆ ನೀವು ಖಂಡಿತವಾಗ್ಲೂ ಗಾಡಿನ ಬೆಂಗಳೂರಲ್ಲಿ ರನ್ ಮಾಡ್ಬೋದು. ಆ, ಅದಕ್ಕೆ ಎಷ್ಟಪ್ಪ ಖರ್ಚಾಗುತ್ತೆ ಅಂದ್ರೆ ಒಂದು ಐವತ್ತಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಖರ್ಚು ಬರ್ಬೋದು, ಸರಿನಾ? ಸೊ ಏನಪ್ಪ ಪ್ರೋಸೆಸ್ ಅಂತ ಅಂದ್ರೆ, ಇವಾಗ ಎಕ್ಸಾಂಪಲ್ ನೀವು ಮೈಸೂರಲ್ಲಿ ಇದ್ದೀರಾ ಅನ್ಕೊಳ್ಳಿ. ಸೊ ಒಂದು ಮೈಸೂರ್ದು ನಿಮ್ ಗಾಡಿ, ಸರಿನಾ? ಮೈಸೂರು ಗಾಡಿ ಆಗಿದ್ರೆ ಆ, ಮೊದಲನೇದಾಗಿ ಮೈಸೂರು ಆರ್ ಟಿ ಒಗೆ ನಿಮ್ಮ ನಿಮ್ಗೆ ಅಲ್ಲಿ ಲೋಕಲ್ ಅಂದ್ರೆ ಮೈಸೂರಲ್ಲಿ ಪರ್ಮಿಟ್ ಕೊಟ್ಟಿರ್ತಾರೆ. ಆ ಪರ್ಮಿಟ್ ನ, ಮೈಸೂರು ಪರ್ಮಿಟ್ ನ ನೀವು ಸರೆಂಡರ್ ಮಾಡ್ಬೇಕಾಗುತ್ತೆ ಆರ್ ಟಿ ಒಗೆ, ಸರಿನಾ? ಅಲ್ಲಿಂದ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ನ ತಕೊಂಡು, ಆ, ಮತ್ತೆ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಜೊತೆಗೆ ಬೆಂಗಳೂರು ಬಂದು ಮತ್ತೆ ಬೆಂಗಳೂರಲ್ಲಿ ಟ್ರಾನ್ಸ್ಫರ್ ಪರ್ಮಿಟ್ ನ ಹುಡುಕೊಂಡು ನೀವು ಟ್ರಾನ್ಸ್ಫರ್ ಪರ್ಮಿಟ್ ನ ನಿಮ್ ಗಾಡಿಗೆ ಹಾಕೋಬೇಕಾಗುತ್ತೆ. ಅದಕ್ಕೆ ಎಷ್ಟಪ್ಪ ಖರ್ಚಾಗುತ್ತೆ ಅಂದ್ರೆ, ಇವತ್ತಿನ ದಿವಸದಲ್ಲಿ ಎಷ್ಟು ರನ್ನಿಂಗ್ ಇದೆ ಅಂದ್ರೆ ಒಂದು ಮೂವತ್ತಿಂದ ನಲ್ವತ್ತು ಸಾವಿರ ರೂಪಾಯಿ ರನ್ ಮಾಡ್ತಾ ರನ್ ಆಗ್ತಿದೆ ಟ್ರಾನ್ಸ್ಫರ್ ಪರ್ಮಿಟಿಗೆ. ಸೊ ಹಂಗಾಗಿ ಆ, ಸ್ವಲ್ಪ ಪ್ರೋಸೆಸ್ ಎಲ್ಲ ಸ್ವಲ್ಪ ಲಾಂಗ್ ಇದೆ, ಬಟ್ ಮಾಡ್ಬೋದು, ಮಾಡಕ್ ಆಗಲ್ಲ ಅಂತ ಹೇಳ್ತಿಲ್ಲ. ಯಾಕಂದ್ರೆ ಮುಂಚೆ ಎಲ್ಲ ಬಂದ್ಬಿಟ್ಟು ಬೆಂಗಳೂರಲ್ಲಿ ಮಹಾರಾಷ್ಟ್ರ ಗಾಡಿ ಮತ್ತೆ ಇದು ಕೆ ಎಲ್ ಗಾಡಿಗಳು ತುಂಬಾ ರನ್ ಆಗವು. ಅಂದ್ರೆ ಒಂದ್ ಏಳೆಂಟು ವರ್ಷದಿಂದ ನಾನು ಕಾಣಿಸ್ತಾ ಇಲ್ಲ ಇವಾಗ ಸದ್ಯಕ್ಕೆ. ಆ, ಮುಂಚೆ ಬಂದ್ಬಿಟ್ಟು ಬ್ಲ್ಯಾಕ್ ಕಲರ್ ಗಾಡಿ ಇರ್ತಿದ್ವಲ್ಲ, ಸೊ ಆ ಗಾಡಿಗಳಿಗೆಲ್ಲ ಇರ್ತಿದ್ವು. ಆ, ಅಲ್ಲಿಂದ ಹಿಂಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಗಾಡಿಗಳನ್ನ ಇಲ್ಲಿ ಬೆಂಗಳೂರಲ್ಲಿ ರನ್ ಮಾಡ್ಕೊಂತ ಇದ್ರು. ಬಟ್ ಇವತ್ತಿಲ್ಲ, ಅದೆಲ್ಲ ಟೂ ಸ್ಟ್ರೋಕ್ ಗಾಡಿಗಳು. ಆ, ಇವಾಗಂತೂ ಫುಲ್ ಎಲ್ಲ ಗ್ರೀನ್ ಗಾಡಿ ಇದೆ, ಫೋರ್ ಸ್ಟ್ರೋಕೇ ಇರೋದು. ಫೋರ್ ಸ್ಟ್ರೋಕ್ ಗಾಡಿ ಮತ್ತೆ ಬಿ ಎಸ್ ಸಿಕ್ಸ್ ಇವಾಗ ಬರ್ತಿರುವಂತ ಗಾಡಿಗಳೆಲ್ಲಾನು. ಆ, ಏನಪ್ಪ ಪ್ರೋಸೆಸ್ ಅಂತ ಅಂದ್ರೆ ಸಿಂಪಲ್. ಆಗ್ಲೇ ಹೇಳ್ದಂಗೆ ನಿಮ್ದು ಮೈಸೂರಲ್ಲಿ ಕೊಟ್ಟಿರುವಂತ ಆರ್ ಟಿ ಒದಲ್ಲಿ ಆ ಪರ್ಮಿಟ್ ನ ಅಲ್ಲಿ ಸರೆಂಡರ್ ಮಾಡಬೇಕು ಆರ್ ಟಿ ಒಗೆ, ಕ್ಲಿಯರೆನ್ಸ್ ತಗೋಬೇಕು. ಮತ್ತೆ ಬೆಂಗಳೂರು ಬಂದು ಯಾವ್ದಾದ್ರು ಬ್ರೋಕರ್, ಸೊ ನೀವೇ ಡೈರೆಕ್ಟ್ ಆಗಿ ಮಾಡ್ತೀವಿ ಅಂದ್ರೆ ಸ್ವಲ್ಪ ಕಷ್ಟ ಇದೆ. ಸೊ ಹಂಗಾಗಿ ಯಾವ್ದಾದ್ರು ಬ್ರೋಕರ್ ಏಜೆಂಟ್ ಮುಖಾಂತರವಾಗಿ ಟ್ರಾನ್ಸ್ಫರ್ ಪರ್ಮಿಟ್ ನ ಹುಡುಕಿ ತಕೊಂಡು ಆ, ಅದನ್ನ ನಿಮ್ ಗಾಡಿಗೆ ಹಾಕೋಬೇಕಾಗುತ್ತೆ. ಸೊ ಹಂಗಾದ್ರೆ ಮಾತ್ರನೇ ನೀವು ಗಾಡಿ ರನ್ ಮಾಡಕ್ಕಾಗೋದು. ಆ, ಇದು ಖರ್ಚೆಲ್ಲ ಬಂದ್ಬಿಟ್ಟು ಮಿನಿಮಮ್ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ಬರುತ್ತೆ. ಸೊ ನೋಡಿ, ಇಷ್ಟೆಲ್ಲ ನಿಮ್ ಖರ್ಚು ಮಾಡೋ ತರ ಇದ್ರೆ ಬಂದ್ ಮಾಡ್ಕೋಬಹುದು. ಬಟ್ ಕೆಲವೊಂದು ರೂಲ್ಸ್ ಗಳನ್ನು ಇದಾವೆ. ಏನಪ್ಪಾ ಅಂತಂದ್ರೆ ಡಿ ಬೆಂಗಳೂರಲ್ಲಿ ಡೀಸೆಲ್ ಗಾಡಿ ಮತ್ತೆ ಪೆಟ್ರೋಲ್ ಗಾಡಿ, ಪೆಟ್ರೋಲ್ ಓಕೆ, ಬಟ್ ಏನಂದ್ರೆ ಡೀಸೆಲ್ ಗಾಡಿ ರನ್ ಮಾಡೋ ಹಾಗಿಲ್ಲ. ಆಲ್ಮೋಸ್ಟ್ ಪ್ರಿಫರೆನ್ಸ್ ಇರೋದು ಬಂದ್ಬಿಟ್ಟು ಗ್ಯಾಸ್ ಗಾಡಿಗಳಿಗೆ, ಸರಿನಾ? ಎಲ್ ಪಿ ಜಿ ಅಥವಾ ಸಿ ಎನ್ ಜಿ ಗಾಡಿಗಳಿಗೆ ಜಾಸ್ತಿ ಪ್ರಿಫರೆನ್ಸ್ ಇರೋದು. ಸೊ ಆ ಗಾಡಿಗಳಿದ್ರೆ ನೀವು ಬೆಂಗಳೂರಲ್ಲಿ ರನ್ ಮಾಡ್ಕೋಬಹುದು, ನೀವು ಇಲ್ಲಿ ಬಂದು ಟ್ರಾನ್ಸ್ಫರ್ ಮಾಡ್ಕೋಬಹುದು. ಆ, ಅದೇ ಸಪೋಸ್ ಏನೋ ಡೀಸೆಲ್ ಗಾಡಿ ಇತ್ತು ಅಂದ್ರೆ ಸ್ವಲ್ಪ ಕಷ್ಟ ಆಗ್ಬೋದು ಅನ್ನೋ ನನ್ನ ಅನಿಸಿಕೆ. ಸೊ ಈ ಪ್ರೋಸೆಸ್ ಇಂದ ಈಸಿಯಾಗಿ ನೀವು ಗಾಡಿ ತಂದು ಬೆಂಗಳೂರಲ್ಲೇ ರನ್ ಮಾಡ್ಕೋಬಹುದು, ಇಷ್ಟೇ ಇರೋದು. ಬಟ್ ಏನಂದ್ರೆ ಒಳ್ಳೆ ಏಜೆಂಟ್ ಹಿಡಿಬೇಕು, ಹೇಳ್ದಂಗೆ ಪರ್ಮಿಟು ಅದು ನಿಮ್ಗೆ ಸಿಕ್ಬೇಕು. ಇವಾಗ ಯಾಕಂದ್ರೆ ಬೆಂಗಳೂರಲ್ಲಿ ಇವಾಗಿರೋ ಆ, ಇರೋ ಗಾಡಿಗಳಿಗೆನೆ ಆಲ್ಮೋಸ್ಟ್ ಪರ್ಮಿಟೇ ಸಿಗ್ತಾ ಇಲ್ಲ. ಆ, ತುಂಬಾ ಗಾಡಿಗಳಿದಾವೆ ಬೆಂಗಳೂರಲ್ಲಿ. ಆಲ್ ಇವಾಗ ಹೇಳ್ಬೇಕು ಅಂತಂದ್ರೆ ಡಿ ಎಲ್ ಪರ್ಮಿಟ್ಗೋಸ್ಕರನೇ ಸುಮಾರು ಗಾಡಿಗಳು, ಒಂದ್ ಇಪ್ಪತ್ತ್ ಮೂವತ್ತು ಸಾವಿರ ಗಾಡಿಗಳು ವೇಟಿಂಗ್ ವೇಟಿಂಗ್ ಅಲ್ಲಿ ಇದಾವೆ. ಹಾಗೆ ಇನ್ನು ಟ್ರಾನ್ಸ್ಫರ್ ಪರ್ಮಿಟ್ ಕೂಡ ಸಿಗ್ತಾ ಇಲ್ಲ. ಆ, ತುಂಬಾ ಕಷ್ಟ ಇದೆ. ಸೊ ಹಂಗಾಗಿ ಇವಾಗ ಇರುವಂತ ಸಿಚುವೇಶನ್ಗೆ ತುಂಬಾನೇ ಡಿಮ್ಯಾಂಡ್ ಇದೆ, ಹೈ ಡಿಮ್ಯಾಂಡ್ ಇದೆ ಪರ್ಮಿಟ್ಗೆ. ಮಾಡ್ಬೋದು, ಮಾಡಕ್ ಆಗಲ್ಲ ಅಂತ ಇಲ್ಲ, ಏನ್ ಬೇಕಾದ್ರೂ ಮಾಡ್ಬೋದು. ಬೇರೆ ಸ್ಟೇಟಿಗೆ ತಗೊಂಡು ಕೂಡ ನೀವು ಗಾಡಿ ರನ್ ಮಾಡ್ಕೋಬಹುದು. ಬಟ್ ಏನಂದ್ರೆ ಸಿ ಸಿ ಸರೆಂಡ್ರು, ಅಲ್ಲಿರುವಂತ ಪರ್ಮಿಟ್, ಅವ್ರದ್ದು ರೂಲ್ ರೂಲ್ಸ್ ಏನ್ ರೆಗ್ಯುಲೇಷನ್ಗಳಿದೆ ಅದನ್ನ ಕರೆಕ್ಟಾಗಿ ಫಾಲೋ ಮಾಡ್ತಂದ್ರೆ ಯಾವ ಗಾಡಿ ಎಲ್ಲೋ ಬೋರ್ಡ್ ಅಲ್ವಾ, ಎಲ್ಲಿ ಬೇಕಾದ್ರೂ ತಗೊಂಡೋಗಿ ರನ್ ಮಾಡ್ಬೋದು. ಇವಾಗ ನೀವು ಬೆಂಗಳೂರಲ್ಲೂ ನೋಡಿ, ಎಲ್ಲೋ ಬೋರ್ಡ್ ಗಾಡಿಗಳು, ಡಿ ಎಲ್ ಮತ್ತೆ ಇದು ನಾಗಾಲ್ಯಾಂಡು, ಈ ಕಡೆ ಆ, ಇನ್ನೂ ಸುಮಾರು ಇದಾವೆ. ಆ, ಎಲ್ಲ ಗಾಡಿಗಳು ಇಲ್ಲಿ ಬೆಂಗಳೂರಲ್ಲಿ ರನ್ ಆಗ್ತಿದಾವೆ. ಸೊ ಅದಕ್ಕೇನಪ್ಪ, ಟ್ಯಾಕ್ಸ್ ಕಟ್ತೀವಿ, ನಾವು ರನ್ ಮಾಡ್ತೀವಿ ಅನ್ನೋ ಆ, ಲೆಕ್ಕಾಚಾರದಲ್ಲಿ ರನ್ ಮಾಡ್ಕೊಂತ ಇದಾರೆ, ಸರಿನಾ? ಸೊ ಇದಿಷ್ಟೇ ಸಿಂಪಲ್ ಪ್ರೋಸೆಸ್. ಇದು ನೋಡಿ, ನಿಮ್ಗೆ ಯೋಚನೆ ಮಾಡಿ, ಒಳ್ಳೆ ಡೀಲರ್ ಅಥವಾ ಏಜೆಂಟ್ ಹತ್ರ ಹೋಗಿ, ನಿಮ್ಗೆ ಇನ್ನೂ ಆ, ನನ್ಕಿಂತ ಜಾಸ್ತಿ ಮಾಹಿತಿ ಕೊಡ್ತಾರೆ ಅವರೇನೆ. ಯಾವ್ಯಾವ ತರ ಮಾಡ್ತಾರೆ, ಯಾವ ತರ ಪ್ರೋಸೆಸ್ ಇದೆ ಅನ್ನೋದನ್ನ ಅವ್ರು ಈ ವಿಡಿಯೋದಲ್ಲಿ ಇಷ್ಟೇನೆ. ಸೊ ಪ್ಲೀಸ್ ಲೈಕ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.